ಕಾಲ್ ತಳ್ಳಿದವ್ರೆ.
ಓ ಅಲ್ಲೆಲ್ಲ ಇನ್ನೂ ಒಳೆನೇ ಅಲ್ಲಿ ಚಂದು, ಅಲ್ಲಿ ನೋಡಲಿ.
ಬೋಟ್ ನೋಡು, ಬೋಟಲ್ಲಿ ಹೋಗಕ್ಕೆ.
ಓ ಇಲ್ಲಿ ಇನ್ನೂ ಚೆನ್ನಾಗೈತಲ್ಲ.
ಅಲ್ಲಿ.
ಹಾ.
ಅಪ್ಪ, ಇಲ್ಲಿ
ನಮಸ್ತೆ ಎಲ್ರಿಗೂ. ಇವತ್ತು ನೋಡಿ ಕಾವೇರಿ ಬ್ಯಾಕ್ ವಾಟರ್ಗೆ ಬಂದಿದ್ದೀವಿ. ಇದು ಮೀನಾಕ್ಷಿಪುರದಲ್ಲಿರೋದು. ತುಂಬಾ ಚೆನ್ನಾಗಿದೆ ಪ್ಲೇಸು, ಹಾಗಾಗಿ ನೋಡೋಣ ಅಂತ ಬಂದಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಮುದ್ರ ನೋಡ್ದಂಗೆ ಅನಿಸುತ್ತೆ. ಫುಲ್ ಎಂಜಾಯ್ ಮಾಡ್ತಿದ್ದಾರೆ ಎಲ್ರೂ. ಈ ಥರದೊಂದು ಪ್ಲೇಸ್ ಇದೆ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇವಾಗ ಯಾರೋ ಹೇಳಿದ್ರು ತುಂಬಾ ಚೆನ್ನಾಗಿದೆ, ಅಲ್ಲಿ ಹೋಗಿ ಬೋಟಿಂಗ್ ಎಲ್ಲ ಇದೆ ಅಂತ ಹೇಳಿದ್ರು. ಹಾಗಾಗಿ ಬಂದ್ವಿ. ನಾವು ಬಂದಾಗ ಸಂಜೆ ಐದು ಗಂಟೆ ಆಗಿತ್ತು. ತುಂಬಾ ಚೆನ್ನಾಗಿತ್ತು ವ್ಯೂ ಅಂತೂ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳೆಲ್ಲ ತುಂಬಾ ಎಂಜಾಯ್ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ.
ಇಲ್ಲೇ ನಿಂತ್ಕೋ ತುದಿಲ್ಲ ಚಂದು.
ಮಕ್ಕಳಿಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂದರೆ ನೀರಲ್ಲಿ ಆಟ ಆಡೋದಂದರೆ ಮೊದಲೇ ಮಕ್ಕಳಿಗೆ ಇಷ್ಟ ಆಗುತ್ತೆ. ಅಂಥದ್ರಲ್ಲಿ ಮಕ್ಕಳೆಲ್ಲ ಆರಾಮ್ಸೆ ಇಲ್ಲಿ ಆಟ ಆಡ್ಬೋದು. ನಮ್ಮ ಮಕ್ಳುಗಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅವ್ರು ಎಂಜಾಯ್ ಮಾಡೋದನ್ನ ನಾವು ನೋಡೋದೇ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೀರು ಅಂತ. ತುಂಬಾ ಖುಷಿ ಆಗ್ತಾಯಿತ್ತು. ವಾಪಸ್ ಬರೋದಕ್ಕೆ ಮನಸ್ಸಿಲ್ಲ, ಆ ಥರ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನೊಂದು ಸಲ ಹೋಗಬೇಕು ನಾವು. ಅಂದರೆ ಬಿಸಿಲು ಇರಬೇಕಾದ್ರೆ ಹೋಗಬೇಕು. ನಾವು ಸಂಜೆ ಹೋದಾಗ ಐದು ಗಂಟೆ ಆದ್ರೂ ವ್ಯೂ ತುಂಬಾ ಚೆನ್ನಾಗಿತ್ತು. ಐದು ಗಂಟೆ ಅಷ್ಟರಲ್ಲಿ ಹೋದರೆ ನೋಡಿ ಸೂರ್ಯ ಮುಳುಗ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ನೋಡಿ ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ. ವೀಕೆಂಡ್ಗೆ ಇಂಥ ಸ್ಥಳಗಳಿಗೆ ಹೋದರೆ ತುಂಬಾ ಖುಷಿಯಾಗುತ್ತೆ, ಮನ್ಸಿಗೆ ನೆಮ್ಮದಿ ಆಗುತ್ತೆ, ಮೈಂಡ್ಗೆ ಫ್ರೆಶ್ನೆಸ್ ಸಿಗುತ್ತೆ. ನೀರಿರೋ ಜಾಗಕ್ಕೆ ಹೋದ್ರೇ ಮನ್ಸಿಗೆ ನೆಮ್ಮದಿ ಸಿಗೋದು.